ಬೀದಿ ಬದಿಗಳಲ್ಲಿ ಆಹಾರವನ್ನು ಸೇವಿಸಿದರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ತೆರಳುತ್ತಾರೆ ಗ್ರಾಹಕರು. ಆದರೆ ಹೊಸಕೋಟೆ ನಗರದಲ್ಲಿರುವಂತಹ ಪ್ರತಿಷ್ಠಿತ ನಳಪಾಕ ಹೋಟೆಲ್ನಲ್ಲಿ ಗ್ರಾಹಕರೊಬ್ಬರು ಗೋಬಿ ಮಂಚೂರಿಯನ್ನು ಖರೀದಿ ಮಾಡಿದ ಸಂದರ್ಭದಲ್ಲಿ ಗೋಬಿ ಮಂಚೂರಿಯಲ್ಲಿ ಹುಳು ಪತ್ತೆಯಾಗಿದ್ದು, ಅಲ್ಲಿನ ಮ್ಯಾನೇಜರ್ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಬೆಂಗಳೂರು ಪೂರ್ವ ತಾಲೂಕು ಚೀಮಸಂದ್ರದ ತೇಜಸ್ವಿನಿ ಎಂಬುವರು ಕುಟುಂಬ ಸಮೇತರಾಗಿ ನಳಪಾಕ ಹೋಟೆಲ್ಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಗೋಬಿ ಮಂಚೂರಿಯನ್ನು ಖರೀದಿ ಮಾಡಿದ್ದು, ಅದರಲ್ಲಿ ಕಪ್ಪು ಬಣ್ಣದ ಕೊಳೆತ ಗೋಬಿ ಜೊತೆಗೆ ಹುಳು ಇರುವ ಗೋಬಿ ಮಂಚೂರಿ ಪತ್ತೆಯಾಗಿದೆ. ಇದನ್ನು ಕಂಡು ತೀವ್ರ ಆಕ್ರೋಶಗೊಂಡಂತಹ ತೇಜಸ್ವಿನಿ ಅವರು ಮ್ಯಾನೇಜರ್ ಅವರನ್ನು ಕರೆಸಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೀದಿ ಬದಿಯಲ್ಲಿ ಗೋಬಿ ಮಂಚೂರಿ ತಿಂದರೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿಗೆ ಸಿಗುತ್ತೆ. ಆದರೆ ನಿಮ್ಮಲ್ಲಿ ನೂರ ತೊಂಬತ್ತು ರೂಪಾಯಿ ಹಣವನ್ನು ಕೊಟ್ಟು ಗೋಬಿ ಮಂಚೂರಿ ತಿಂತೇವೆ ಅಂದರೆ ಗುಣಮಟ್ಟದ ಆಹಾರ ಸಿಗುತ್ತೆ ಎಂದು ಬರ್ತೇವೆ. ಆದರೆ ನೀವು ಈ ರೀತಿಯ ಒಂದು ಗೋಬಿ ಮಂಚೂರಿ ಕೊಟ್ಟರೆ ಮನುಷ್ಯನ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವಾಗ ನಾವು ನಮಗೂ ಗೊತ್ತು, ಯಾರು ಬೇಕು ಅಂತ ಬೇಕು ಅಂತ ಮಾಡಲ್ಲ, ನಾನು ಒಪ್ಕೋತೀನಿ. ಅಲ್ಲ ಸರ್, ಈಗ ಮಕ್ಕಳು ಮಮ್ಮಿ ಉಂಡು ಮಮ್ಮಿ ಉಂಡು ಮಮ್ಮಿ, ಈಗ ಮಿಸ್ಟೇಕ್ ಮಿಸ್ಟೇಕ್ ಎಲ್ಲ ಒಪ್ಕೋತೀನಿ ಸರ್. ಒಬ್ರು ಫುಡ್ ತಗೊಂತೀವಿ ಅಂದ್ರೆ ಒಂದು ನಂಬಿಕೆ ಮೇಲೆ ತಿಂತೀವಿ. ಏನಕ್ಕೆ? ನಳಪಾಕ ಅನ್ನೋದು ಒಂದು ಬ್ರ್ಯಾಂಡು, ಫುಟ್ಪಾತಲ್ಲಿ ಸಿಗುತ್ತೆ. ನೀವು ಎಷ್ಟು ಚಾರ್ಜ್ ಮಾಡ್ತಿದ್ರ? ಒನ್ ನೈಂಟಿ ಚಾರ್ಜ್ ಮಾಡ್ತಿದ್ರ, ಹೌದಾ ಅಲ್ವೋ? ಈ ತರ ನಾಲ್ಕು ಸಿಗುತ್ತೆ ಫುಟ್ಪಾತಲ್ಲಿ. ಏನಕ್ಕೆ ತಿನ್ನಲ್ಲ? ಡಸ್ಟ್ ಇರುತ್ತೆ ಅಂತ. ಹುಳ ಇರೋ ಫುಡ್ನ ಇಂಥ ಬ್ರ್ಯಾಂಡ್ ಹೋಟೆಲ್ ಅಲ್ಲಿ ತಿಂದ್ರೆ ಇನ್ನೊಂದ್ಸರಿ ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತೀವ ಹೋಟೆಲ್ಗೆ? ಸರ್ ಆಗಿಲ್ಲ ಅಂತ ನೀವು ಹೇಳ್ಬೇಡಿ ಸರ್. ನಿಮ್ಗೆ ಏನ್ ಗೊತ್ತಾ ಧೈರ್ಯ, ಲೋಕಲ್ ಇತ್ತು ಕ್ವಶನ್ ಮಾಡಲ್ಲ, ಏನಿದ್ರು ಸುಮ್ಮನೆ ತಿನ್ಬಿಟ್ಟು ಹೋಗ್ತಾರೆ. ಅದೇ ನೀವು ಅದನ್ನೇ ನೀವು ಗ್ರಾಂಟೆಡ್ ಆಗಿ ತಗೋತಿದ್ದೀರಾ. ಮತ್ತೆ ಮತ್ತೆ ನೀವ್ ಇಲ್ಲ ಅಂತ ಎಷ್ಟೇ ಪ್ರೂವ್ ಮಾಡಿದ್ರು ಕಲರ್ ಇದೆ ಸರ್. ಇದನ್ನ ಇನ್ಸ್ಪೆಕ್ಷನ್ ಕಳ್ಸೋಣ ಸರಿ, ಕಲ್ಸ್ ಕಲ್ಸೋಣವಾ ಇದನ್ನ? ಕಲರ್ ಇದೆಯಾ ಇಲ್ಲ ಅಂತ ಕಲ್ಸೋಣ, ಲ್ಯಾಬ್ ಕಲ್ಸೋಣವಾ? ಓಪನ್ ಆಗಿ ನಿಮ್ಮ ಹತ್ರನೇ ಮಾತಾಡ್ತೀನಿ, ಲ್ಯಾಬ್ ಕಲ್ಸೋಣವಾ? ನೀವು ಫುಡ್ ಇಲ್ಲ ಅಂತ ಹೇಳ್ ಫುಡ್ ಕಲರ್ ಯೂಸ್ ಮಾಡಿಲ್ಲ ಅಂತ ನೀವು, ನಾನು ಫುಡ್ ಕಲರ್ ಯೂಸ್ ಮಾಡಿದೀರ ಅಂತ ನಾನು. ಲ್ಯಾಬ್ ಕಲ್ಸೋಣವಾ? ಪಕ್ಕದಲ್ಲೇ ಇದೆ, ಕಲ್ಸೋಣ. ಸರಿ, ಕಲ್ಸ್ಕೊಡಿ ಲ್ಯಾಬ್ಗೆ. ಕಲರ್ ಇಲ್ಲ ಅಂತ ಪ್ರೂವ್ ಆಗ್ಲಿ. ನಾನು ನಿಜ ಇದ್ರ ಬಗ್ಗೆ ಒಂದ್ ಒಂದೇ ಒಂದ್ ಮಾತು ಮಾತಾಡಲ್ಲ ಸರ್. ಓಕೆ, ನೀವು ಮಿಸ್ಟೇಕ್ ಅಂತ ಹೇಳಿದ್ರೆ ಒಂದು ಮಿಸ್ಟೇಕ್ ಒಪ್ಕೋತೀನಿ. ಗೋಬಿ ಫುಲ್ ಹೀಗೆ ಇದೆ ಅಂದ್ರೆ ಅದ್ ಮಿಸ್ಟೇಕ್ ಅನ್ ಅನ್ಸುತ್ತಾ ನಿಮ್ಗೆ? ಹೇಳಿ ಸರ್. ಸರ್, ಪಕ್ಕದಲ್ಲಿ ಹೋಗದೆ ಇಲ್ಲಿ ಒಂದು ಕಾಫಿ ಕುಡಿಯೋ ಕೂಡ ನಡ್ಪಕ್ಕಾಗಿ ಬರ್ತೀವಿ ಅಂದ್ರೆ ಏನಕ್ಕೆ? ಅಲ್ಲಿ ಹೇಗ್ ವಾಶ್ ಮಾಡ್ತಿದ್ದೀರಾ? ನಾನು ನೋಡ್ದೆ ಲೋಟನ, ಆ ತರ ನಾವು ವಾಶ್ ಮಾಡೋದು. ಸಿಂಕ್ ತುಂಬಾ ನೀರ್ ಇಟ್ಕೊಂಡು ಒಂದು ಲೋಟನ ಇನ್ನೊಂದು ಹಂಗೆ ಹಂಗೆ ಅದ್ದಿ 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 ಇಡ್ತಾ ಇದ್ದಾರೆ. ಏನ್ ಸರ್ ಇದೆಲ್ಲ? ಹೈಜೀನ್ ಮೇಂಟೈನ್ ಮಾಡಿ ಸರ್. ಒಬ್ರಿಗೂ ಗ್ಲೌಸ್ ಇಲ್ಲ ಒಳಗಡೆ.
ಒಬ್ಬರಿದೀವಿ ಅಂದ್ರೆ ಏನು ಗೊತ್ತಾ? ಬೇರೆಯವ್ರು ಲೋಕಲ್ ಏಟ್ ಸುಮ್ಮನೆ ಇರ್ತಾರೆ. ನಾವ್ ಎಜುಕೇಟೆಡ್ಸ್ ಆಗಿ ನಾವು ಕ್ವಶನ್ ಮಾಡೋ ಧೈರ್ಯ ನಮ್ಗಿದೆ, ನಾವು ಮಾಡ್ತಿದೀವಿ. ಈಗ ಫೈನಲ್ ಆಗಿ ಏನ್ ಹೇಳ್ತೀರಾ? ನೆಕ್ಸ್ಟ್ ಟೈಮ್ ಇವಾಗ ಸರಿ, ಇವಾಗ ಆಗಿದೆ, ಇವಾಗ ಇಷ್ಟೊಂದ್ ಜನ ತಿನ್ಬಿಟ್ಟು ಹೋಗಿದ್ದಾರೆ. ಅವ್ ಅವ್ರಿಗೆಲ್ಲ ಏನ್ ಗ್ಯಾರಂಟಿ ಕೊಡ್ತೀರಾ? ಇವಾಗ ಅವ್ರು ಅವ್ರು ಸಪೋಸ್ ಫುಡ್ ಪಾಯ್ಸನ್ ಆಯ್ತು, ಅದಕ್ಕೆ ಏನ್ ಗ್ಯಾರಂಟಿ ಕೊಡ್ತೀರಾ ನೀವು?
ಅದು ಎಲ್ಲೋ ನಿಮ್ಮ ಹತ್ರ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಥರ ಆ ಥರ ಬರಲ್ಲ.
ಸರ್, ಇಷ್ಟ ದಿನ ನಾವು ಸರ್ ನಾವು ಈ ಹೋಟೆಲ್ ಎಸ್ಟಾಬ್ಲಿಷ್ಮೆಂಟ್ ಆದಾಗಿಂದನೂ ನಾವು ಇಲ್ಲೇ ಊಟ ಮಾಡೋದು, ಚೆಕ್ ಮಾಡ್ಲಿಲ್ಲ. ಬಟ್ ಇವಾಗ ಚೆಕ್ ಮಾಡಿದ್ರೆ ಈ ತರ ಇದೆ. ಹೇಗೆ? ಫುಡ್ ಕಲರ್ ಅಲ್ಲ ಅನ್- ಅಂದ್ರಲ್ಲ, ಫುಡ್ ಕಲರ್ ಅಲ್ವಾ? ಸಾಸೇಜ್ ಈ ತರ ಮುಟ್ಕೊಳ್ಳೋದಿಲ್ಲ. ನಾನ್ ನಾನ್ ಪರ್ಫೆಕ್ಟ್ ಆಗಿ ಗೋಬಿ ಮಾಡ್ತೀನಿ, ನನ್ಗೆ ಗೊತ್ತು. ಫುಡ್ ಕಲರ್ ಆಗಿದ್ರೇನೆ ಈ ತರ ಬರಕ್ ಸಾಧ್ಯ. ಸಾಸೇಜ್ ಹಾಕ್ತಿವಿ, ಅದು ಆಚೆಗೆ ಇರುತ್ತೆ. ನಾನ್ ಬೇಕಾದ್ರೆ ಲ್ಯಾಬ್ರೇಟರಿ ಕರ್ಕೊಂಡೋಗಿ ಪ್ರೂಫ್ ಮಾಡ್ತೀನಿ, ಇದ್ರಲ್ಲಿ ಇದ್ರಲ್ಲಿ ಫುಡ್ ಕಲರ್ ಇದೆ ಅಂತ ಹೇಳಿ. ಸರ್, ಈಗ ಈ- ಇವಾಗ ಓಕೆ, ಮಗು ತಿನ್ಸ್ಬೋದು ಅನ್ನೋ ಧೈರ್ಯದ ಮೇಲೆ ನಾನು ತಿನ್ಸಕ್ ಹೋಗಿದ್ದು. ಚೆಕ್ ಮಾಡಿದ್ರೆ ಈ ತರ ಅಂದ್ರೆ ಆನ್ಸರ್ ಕೊಡಿ ಸರ್, ನಮಗೂ ಟೈಮ್ ಆಗ್ತಾ ಇದೆ, ನಾವು ಹೋಗ್ಬೇಕು.